ಮೊನ್ನೆ ಸಿಎಂ Siddaramaiah ನವರು ದೆಹಲಿಗೆ ಹೋಗಿದ್ರು. ಜೊತೆಗೆ D C M D K Shivakumar ಕೂಡ ದೆಹಲಿಗೆ ಹೋಗಿದ್ರು. ದೆಹಲಿಗೆ ಹೋಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾಗಿ ಒನ್ ಟು ಒನ್ ಸಭೆಯನ್ನು ಕೂಡ ಮಾಡಿದ್ರು Siddaramaiah ನವರು. ಆದರೆ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗಬೇಕಾಗಿತ್ತು, ರಾಹುಲ್ ಗಾಂಧಿಯವರು ಸಿಗಲಿಲ್ಲ. ಈಗ ಮುಖ್ಯಮಂತ್ರಿ Siddaramaiah ಗೆ ರಾಹುಲ್ ಗಾಂಧಿ ಬುಲಾವ್ ಕೊಟ್ಟಿದ್ದಾರೆ. ಮತ್ತೆ ದೆಹಲಿಗೆ ತೆರಳುತ್ತಾ ಇದ್ದಾರೆ ಮುಖ್ಯಮಂತ್ರಿ Siddaramaiah. ಜುಲೈ ಮೂವತ್ತನೇ ತಾರೀಕು ಸಿಎಂ Siddaramaiah ಮತ್ತೆ ದೆಹಲಿ ಪ್ರವಾಸವನ್ನು ಕೈಗೊಳ್ತಾ ಇದ್ದಾರೆ. ನಾಯಕತ್ವ ಬದಲಾವಣೆ ಕೂಗಿನ ಮಧ್ಯೆ ಮತ್ತೆ ದೆಹಲಿ ಟೂರನ್ನ ಈಗ ಮಾಡ್ತಾ ಇದ್ದಾರೆ Siddaramaiah ನವರು. ಜುಲೈ ಮೂವತ್ತನೇ ತಾರೀಕು ಹೋಗ್ತಾ ಇದ್ದಾರೆ. ಒಂದ್ ಕಡೆ ನಾಯಕತ್ವ ಬದಲಾವಣೆ ಕೂಗಿನ ಮಧ್ಯೆ ಈಗ ದೆಹಲಿ ಟೂರನ್ನ ಮಾಡ್ತಾ ಇರೋದ್ರಿಂದ ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ. ಐದು ವರ್ಷವೂ ನಾನೇ ಸಿಎಂ ಅಂತ Siddaramaiah ನವರು ಒಂದ್ ಕಡೆ ಘಂಟಘೋಷವಾಗಿ ಹೇಳಿದ್ದಾರೆ. ಅಧಿಕಾರ ಹಂಚಿಕೆ ಗೊಂದಲಗಳ ಬಗ್ಗೆ ರಾಹುಲ್ ಜೊತೆ ಚರ್ಚೆಯನ್ನ ಮಾಡುವ ಸಾಧ್ಯತೆ ಇದೆ. ಇನ್ನು ಡಿ ಕೆ she ಆಪ್ತರಿಗೆ ರಾಹುಲ್ ಕಡೆಯಿಂದಲೇ ಹಾಗಾದ್ರೆ ಸಂದೇಶ ಸಿಗುತ್ತಾ? ಕುತೂಹಲ ಕೆರಳಿಸ್ತಾ ಇದೆ ಸಿಎಂ Siddaramaiah ಮತ್ತೆ ರಾಹುಲ್ ಗಾಂಧಿಯವರ ಭೇಟಿ. ಯಾಕಂದ್ರೆ ಮೊನ್ನೆ ಹೋದ್ರು, ರಾಹುಲ್ ಗಾಂಧಿ ಸಿಗ್ಲಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭೇಟಿಯಾದ್ರು. ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭೇಟಿಯಾಗಿ ದೆಹಲಿಯಲ್ಲೇ ಒಂದು ಖಾಸಗಿ ವಾಹಿನಿಗೆ ಒಂದು ಬಿಗ್ ಅಪ್ಡೇಟ್ ಅನ್ನು ಕೊಟ್ಟರು. ಅಂದ್ರೆ ಐದು ವರ್ಷ ನಾನೇ ಸಿ ಎಂ ಅಂತ ದೆಹಲಿಯಲ್ಲೂ ಕೂಡ Siddaramaiah ನವರು ಹೇಳಿದ್ರು. ಅದಾದ ಮೇಲೆ ಸಾಕಷ್ಟು ರಾಜ್ಯದಲ್ಲೂ ಕೂಡ ಸಚಿವರ ಜೊತೆ ಒಂದಿಷ್ಟು ಸಮಾಲೋಚನೆ ಕೂಡ ನಡೆಸಿದ್ರು Siddaramaiah ನವರು. ಆಪ್ತ ವಲಯದ ಸಚಿವರ ಜೊತೆ ಸಭೆ ಕೂಡ ಮಾಡಿದ್ರು. ಮತ್ತೆ ಇನ್ನು ಅವರ ಆಪ್ತ ವಲಯದ ಸಚಿವರು ಕೂಡ ಸಪ್ರೇಟ್ ಆದಂಥ ಸಭೆಗಳನ್ನು ಮಾಡಿದ್ದಾರೆ. ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಸಭೆಯಾಗಿದೆ. ಇನ್ನು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾಗಿ ಬಂದರು. ಮತ್ತೆ ಹೈಕಮಾಂಡ್ ಎಲ್ಲೂ ಕೂಡ Siddaramaiah ನವರು ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾರಂತ ಒಂದು ಸಲನೂ ಹೇಳಿಲ್ಲ. ಸರ್ಕಾರ ಬಂದು ಎರಡು ವರ್ಷ ಆಯಿತು, ಎರಡು ವರ್ಷದಲ್ಲಿ ಹೈಕಮಾಂಡ್ ಎಲ್ಲೂ ಕೂಡ ಪ್ರಸ್ತಾಪ ಮಾಡಿಲ್ಲ. ಆದರೆ Siddaramaiah ನವರು ಅವ್ರಿಗೆ ಅವರೇ ಹೇಳ್ಕೊಳ್ತಾ ಇದ್ದಾರೆ. ಹಾಗಾಗಿ ಈ ನಿಟ್ಟಿನಲ್ಲಿ ಹೈಕಮಾಂಡಿಗೂ ಒಂಥರ ಬಿಸಿ ತುಪ್ಪ ನುಂಗಂಗಿಲ್ಲ ಉಗುಳಂಗಿಲ್ಲ ಆ ಪರಿಸ್ಥಿತಿಯಲ್ಲಿ ಇದ್ದಂತೆ ಕಾಣಿಸ್ತಾ ಇದೆ. ಈ ಕಡೆ Siddaramaiah ನವ್ರನ್ನ ಸೀಟಿಂದ ಕೆಳಗಿಳಿಸಿದ್ರೂ ಭಾಳ ಕಷ್ಟ ಆಗ್ತದೆ. ಯಾಕಂದರೆ Siddaramaiah ನವರ ಬೆಂಬಲಿಗರು ಆಲ್ರೆಡಿ ಎಚ್ಚರಿಕೆ ಕೊಟ್ಬಿಟ್ಟಿದ್ದಾರೆ ಕಾಂಗ್ರೆಸ್ ಹೈಕಮಾಂಡ್ಗೆ. ಎಲ್ಲಾದರೂ Siddaramaiah ನವ್ರನ್ನ ಅಧಿಕಾರದಿಂದ ಕೆಳಗಿಳಿಸಿದ್ರೆ ಸರ್ಕಾರಕ್ಕೆ ಕುತ್ತು ಬರುತ್ತೆ, ಸರ್ಕಾರಕ್ಕೆ ಸಂಕಷ್ಟ ಬರುತ್ತೆ. ಅಂದರೆ ಅರ್ಥ ಏನು? ಸರ್ಕಾರಕ್ಕೆ ಸಂಕಷ್ಟ ಬರುತ್ತೆ ಅಂದರೆ ಸರ್ಕಾರನೇ ಬೀಳಿಸ್ಬಿಡ್ತೀವಿ ನಾವು ಅಂತ. ಡಿ ಕೆ ಶಿವಕುಮಾರ್ ಬೆಂಬಲಿಗರಿಗೆ ಒಂದಿಷ್ಟು ಅಸಮಾಧಾನಗಳು ಆಗ್ತಾ ಇದ್ದಾವೆ ಆ ಹೇಳಿಕೆಯಿಂದ. ಇನ್ನು ಪವರ್ ಶೇರಿಂಗ್ ಫೈಟ್ನಲ್ಲಿ ಡಿ ಕೆಗೆ ವರಿಷ್ಠರ ಅಭಯ ಏನು? ಹಾಗಾದ್ರೆ ಹೈಕಮಾಂಡ್ ಭರವಸೆಯಿಂದ ಡಿ ಕೆ she ಈಗ ಫುಲ್ ಸೈಲೆಂಟ್ ಆದಂತೆ ಕಾಣಿಸ್ತಾ ಇದೆ. D C M D K she ಜೊತೆ ಹೈಕಮಾಂಡ್ ನಾಯಕರು ಈಗ ಚರ್ಚೆ ಮಾಡಿದಾರ? ಯಾವುದೇ ಕಾರಣಕ್ಕೂ ಆತುರ ಬೇಡ, ಗೊಂದಲ ಬೇಡ, ತಾಳ್ಮೆ ಇರಲಿ. ಇದು ಹೈಕಮಾಂಡ್ ಡಿ ಕೆ ಶಿಗೆ ಕೊಟ್ಟಂತಹ ಅಭಯ. ಅಧಿಕಾರ ಹಂಚಿಕೆ ಬಗ್ಗೆ ಯಾವುದೇ ಹೇಳಿಕೆ ಕೊಡಬೇಡಿ, ನಿಮ್ಮ ಕೆಲಸದ ವೈಖರಿ ಬಗ್ಗೆ ನಮಗೆ ಚೆನ್ನಾಗಿ ಗೊತ್ತಿದೆ.
ಹೈಕಮಾಂಡ್ನಿಂದ ಡಿ ಕೆ ಶಿವಕುಮಾರ್ಗೆ ಒಂದಿಷ್ಟು ಮನವರಿಕೆ ಮಾಡ್ತಾ ಇದ್ದಾರೆ. ಅಂದರೆ ಹತಾಶರಾಗಬೇಡಿ, ತಾಳ್ಮೆ ಕಳ್ಕೋಬೇಡಿ, ಧೈರ್ಯವಾಗಿರಿ, ಪವರ್ ಶೇರಿಂಗ್ ಫೈಟಲ್ಲಿ ನೀವು ಯಾವುದೇ ರೀತಿಯಾದಂತಹ ಹೇಳಿಕೆಯನ್ನು ಕೊಡೋಕ್ಕೆ ಹೋಗಬೇಡಿ. ಫುಲ್ ಸೈಲೆಂಟ್ ಆಗಿದ್ದಾರೆ ಒಂದು ಕಡೆ D K Shivakumar. D C M D K she ಜೊತೆ ಹೈಕಮಾಂಡ್ ನಾಯಕರು ಒಂದಿಷ್ಟು ಚರ್ಚೆಯನ್ನು ಮಾಡಿದ್ದಾರೆ. ಯಾಕಂದರೆ ಇವತ್ತು ಡಿ ಕೆ ಶಿವಕುಮಾರ್ ಇವತ್ತು ಕಾಂಗ್ರೆಸ್ ಪಕ್ಷ ನೂರ ಮೂವತ್ತಾರು ಶಾಸಕರ ಒಂದು ಸುಭದ್ರ ಸರ್ಕಾರ ಬರಲಿಕ್ಕೆ ಟ್ರಬಲ್ ಶೂಟರ್ ಅದರಲ್ಲಿ ಒಂದು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಯಾಕಂದರೆ ಡಿ ಕೆ ಶಿವಕುಮಾರ್ನ ಸಂಘಟನಾ ಚತುರ ಅಂತ ಕರೀತಾರೆ, ಟ್ರಬಲ್ ಶೂಟರ್ ಅಂತ ಕರೀತಾರೆ. ಯಾಕೆ ಟ್ರಬಲ್ ಶೂಟರ್ ಅಂದರೆ ಕೇವಲ ಕರ್ನಾಟಕದ ಕಾಂಗ್ರೆಸ್ಸಿಗೆ ಮಾತ್ರ ಸೀಮಿತ ಆಗಿಲ್ಲ ಸಿದ್ದರಾ ಇಲ್ಲಿ ಡಿ ಕೆ ಶಿವಕುಮಾರ್. ಇವತ್ತು ದೇಶದ ಎಲ್ಲೇ ಕಾಂಗ್ರೆಸ್ ಪಕ್ಷ ಆಪತ್ತಲ್ಲಿದ್ದರೂ ಡಿ ಕೆ ಶಿವಕುಮಾರ್ ಹೋಗಿ ನಿಲ್ತಾರಲ್ಲಿ. ಯಾವ ಅಧಿಕಾರಕ್ಕೂ ಬ್ರೇಕ್ ಹಾಕಲ್ಲ, ತಾಳ್ಮೆ ಇರಲಿ, ಅಧ್ಯಕ್ಷರಾಗಿ ನೀವೇ ಮುಂದುವರಿತೀರಾ, ಬದಲಾವಣೆ ಇಲ್ಲ. D C M D K ಶಿಗೆ high command ನಾಯಕರು ಅಭಯ ಕೊಟ್ಟಿರ್ಬೋದಾ? ಯಾಕಂದರೆ ಆತುರದ ನಿರ್ಧಾರ ಬೇಡ, ಎಲ್ಲದಕ್ಕೂ ಕಾಲ ಬರಬೇಕು, ಧೈರ್ಯವಾಗಿರಿ, ತಾಳ್ಮೆ ಇರಲಿ, ಹೀಗೆ ಸ್ವಲ್ಪ ದಿನ ಕಾಯುವಂತೆ ದಿಲ್ಲಿ ನಾಯಕರು D C M D K ಶಿವಕುಮಾರ್ಗೆ ಅಭಯವನ್ನು ಕೊಟ್ಟಂತೆ ಕಾಣಿಸ್ತಾ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ಅಭಿಷೇಕ್ ಕೊಡ್ತಾ ಹೋಗ್ತಾರೆ. ಅಭಿಷೇಕ್, ರಾಜ್ಯ ರಾಜಕೀಯದಲ್ಲಿ ದಿನಕ್ಕೊಂದು ಕ್ಷಣಕ್ಕೊಂದು ಬೆಳವಣಿಗೆ ನಡೀತಾ ಇರುವ ಬೆನ್ನಲ್ಲೇ ಮತ್ತೆ ದೆಹಲಿಗೆ ಸಿದ್ದರಾಮಯ್ಯನವರು ಜುಲೈ ಮೂವತ್ತನೇ ತಾರೀಕು ಹೋಗ್ತಾ ಇದ್ದಾರೆ. ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ. ಇನ್ನೊಂದು ಕಡೆ D K Shivakumar full silent ಆಗಿದ್ದಾರೆ, ಸುದೀರ್ಘವಾದಂಥ ತಾಳ್ಮೆಯಲ್ಲಿದ್ದಾರೆ. ಹೈಕಮಾಂಡ್ ಅವರಿಗೆ ಕೊಟ್ಟಿರುವಂತಹ ಅಭಯ ಏನು? ಹಾಗಾದ್ರೆ ಕೆಪಿಸಿಸಿ ಅಧ್ಯಕ್ಷರು ಬದಲಾವಣೆ ಆಗಬೇಕು ಅಂತ ಸತೀಶ್ ಜಾರಕಿಹೊಳಿ ಪಟ್ಟು ಹಿಡಿದಿರುವ ಬೆನ್ನಲ್ಲೇ ಎಲ್ಲೋ ಒಂದು ಕಡೆ ಡಿ ಕೆ ಶಿವಕುಮಾರ್ ಸೈಲೆಂಟ್ ಆಗಿಬಿಟ್ರಾ? ಆ ಪೋಸ್ಟು ಕಿತ್ಕೊಳ್ತಾರ ಅನ್ನುವಂಥ ಭಯ ಏನಾದರೂ ಶುರುವಾಯ್ತು ಅವರಿಗೆ ಹೇಗೆ?
ಸಚಿನ್, ಖಂಡಿತ ಒಂದು ಕಡೆ D C M D K Shivakumar ತಮ್ಮ ಒಂದು ವರ್ಚಸ್ಸನ್ನ ಕಡಿಮೆ ಯಾವುದೇ ಕಾರಣದಲ್ಲೂ ಕಡಿಮೆ ಆಗದೆ ಇರೋದಂತೆ ಒಂದು ಕಡೆ ಕಸರತ್ತನ್ನ ಮಾಡ್ತಿದ್ರೆ, ಇನ್ನೊಂದು ಕಡೆ ತಮ್ಮ ಬಳಿ ಇರುವಂತ ಒಂದಷ್ಟು ಹುದ್ದೆಗಳನ್ನ ಕಾಪಾಡ್ಕೊಳ್ಳೋಗುವಂತ ಒಂದು ಅನಿವಾರ್ಯತೆ ಇದೀಗ ಡಿ ಕೆ ಶಿವಕುಮಾರ್ ಮುಂದಿದೆ. ಅದರಲ್ಲೂ ಕೂಡ ಏನು ನಾಯಕತ್ವದ ಗೊಂದಲ ವಿಚಾರವಾಗಿ ದೆಹಲಿ ಪ್ರವಾಸ ಮಾಡ್ಕೊಂಡಿರ್ತಕ್ಕಂತ ಏನು ಡಿ ಕೆ ಶಿವಕುಮಾರ್ ಅವರು ಕಳೆದ ದಿನ ಏನು ಪ್ರಮುಖವಾಗಿ ಏನು ಮಹಾರಾಷ್ಟ್ರದ ಶಿರ್ಡಿ ದೇವಸ್ಥಾನಕ್ಕೆ ಹೋಗಿ ದೇವರ ಮೊರೆ ಹೋಗಿದ್ರು. ಅಲ್ಲಿಂದ ಏನು ಎ I C C ವರಿಷ್ಠರ ಒಂದು ಸೂಚನೆ ಮೇರೆಗೆ ದೆಹಲಿಗೆ ಹೋಗಿ ಅಲ್ಲೊಂದಷ್ಟು ದೆಹಲಿ ನಾಯಕರನ್ನ ಭೇಟಿಯಾಗುವಂತ ಒಂದು ಒಂದಷ್ಟು ಕಸರತ್ತು ಕೂಡ ಮಾಡಿದ್ರು. ಅಲ್ಲಿ ಪ್ರಮುಖವಾಗಿ ಎ I C C ನಾಯಕರು, ಹೈಕಮಾಂಡ್ ನಾಯಕರು ಕೊಟ್ಟಿರ್ತಕ್ಕಂತ ಸೂಚನೆ ಪ್ರಕಾರ ಡಿ ಕೆ ಶಿವಕುಮಾರ್ಗೆ ಈ ಒಂದು ಹಂತದಲ್ಲಿ ಯಾವುದೇ ರೀತಿಯ ಆತುರ ಬೇಡ ಮತ್ತು ಒಂದಷ್ಟು ಆತಂಕ ಬೇಡ. ಯಾಕಂತಂದ್ರೆ ನೀವು ಪಕ್ಷ ಸಂಘಟನೆಗೆ ಮಾಡಿರುವಂತ ಒಂದು ಸೇವೆಯನ್ನ ಈಗಾಗಲೇ ಪಕ್ಷ ಗುರುತಿಸಿದೆ. ಹೀಗಾಗಿ ಈ ಒಂದು ಹಂತದಲ್ಲಿ ಯಾವುದೇ ರೀತಿಯ ಊಹಾಪೋಹಗಳಿಗೆ ಅಥವಾ ಯಾವ ಸಿಎಂ ಬದಲಾವಣೆಯ ವಿಚಾರವಾಗಿ ಯಾವುದೇ ರೀತಿಯ ಒಂದಷ್ಟು ಹೆಜ್ಜೆಗಳನ್ನ ಇಡೋದು ಬೇಡ. ನಿಮ್ ಪಕ್ಷ ನಿಮ್ಮ ಒಂದು ಪರವಾಗಿದೆ, ಜೊತೆಗೆ ನೀವು ಮಾಡಿರ್ತಕ್ಕಂಥ ಸೇವೆಯನ್ನ ಪಕ್ಷ ಗುರುತಿಸಿದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಒಂದು ಏನು ಪಕ್ಷ ಕೊಡುವಂತ ಒಂದು ಅಧಿಕಾರ ಏನಿದೆ ಅಲ್ಲಿವರೆಗೂ ಕಾಯುವಂತ ಒಂದು ತಾಳ್ಮೆ ನಿಮಗಿರ್ಲಿ ಅಂತ ಒಂದಷ್ಟು ಹೈಕಮಾಂಡ್ ನಾಯಕರು ಸೂಚನೆ ಕೊಟ್ಟಿದ್ದಾರೆ. ಹೀಗಾಗಿಯೇ ಏನು ಸಿಎಂ ನ cm siddaramaiah ಬಹಿರಂಗವಾಗಿ ನಾನೇ ಐದು ವರ್ಷ ಅಂತ ಹೇಳಿದ್ರು ಕೂಡ ಯಾವುದೇ ರೀತಿಯ ಒಂದು ಪ್ರತಿಕ್ರಿಯೆ D C M D K Shivakumar ಕೊಟ್ಟಿರೋದಿಲ್ಲ. ಅದೇ ರೀತಿ ಪ್ರಮುಖವಾಗಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವಾದ ಪ್ರಮುಖ ಆಕಾಂಕ್ಷಿ ಆಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಒಂದಷ್ಟು ದೆಹಲಿ ನಾಯಕರನ್ನ ಭೇಟಿ ಮಾಡಿ ಅವರ ಮುಖಾಂತರ ಒಂದಷ್ಟು ಒತ್ತಡ ಹಾಕುವಂತ ಒಂದು ಪ್ರಯತ್ನ ಮಾಡಿದ್ರು ಕೂಡ ಡಿ ಕೆ ಶಿವಕುಮಾರ್ ಯಾವುದೇ ರೀತಿಯ ಒಂದಷ್ಟು ಪ್ರತಿತಂತ್ರ ಕೊಡೋದಾಗ್ಲಿ ಅಥವಾ ರಿಯಾಕ್ಟ್ ಮಾಡೋದಾಗ್ಲಿ ಮಾಡೋದಿಲ್ಲ. ಇಲ್ಲಿ ತಾಳ್ಮೆಯ ಒಂದು ರಾಜಕೀಯ ಆಟ ಇಲ್ಲಿ ಡಿ ಕೆ ಶಿವಕುಮಾರ್ ಇಂದ ಆಗ್ತಿದ್ರೆ ಪ್ರಮುಖವಾಗಿ ಹೈಕಮಾಂಡ್ ನಾಯಕರು ಸ್ಪಷ್ಟವಾದಂತಹ ಸಂದೇಶ ಡಿ ಕೆ ಶಿವಕುಮಾರ್ಗೆ ಕೊಟ್ಟಿದ್ದಾರಾ ಅನ್ನೋ ಒಂದು ಪ್ರಶ್ನೆ ಇಲ್ಲಿ ಉದ್ಭವ ಆಗ್ತಿದೆ ಸತೀಶ್.
ಓಕೆ, ಧನ್ಯವಾದ ಅಭಿಷೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.